ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ನಮ್ಮ ಚರ್ಮದ ರಕ್ಷಣೆ ಮಾಡಿಕೊಳ್ಳುವುದು ಹೇಗೆ ಎಂದು ತಿಳಿಯೋಣ. ಎಲ್ಲ ಕಾಲದಲ್ಲೂ ನಮ್ಮ ಚರ್ಮ ಒಂದೇ ರೀತಿ ಇರುವುದಿಲ್ಲ. ಚರ್ಮದ ಆರೋಗ್ಯ ಆಗಾಗ ಬೇರೆ ಬೇರೆ ಕಾರಣಗಳಿಗೆ ಹಾಳಾಗುತ್ತಾ ಇರುತ್ತದೆ. ಅದು ಹಾಳಾಗದೆ ಆರೋಗ್ಯವಾಗಿ ಇಡಲು ಆಯಾ ಕಾಲಕ್ಕೆ ತಕ್ಕ ಹಾಗೆ ನಮ್ಮ ಚರ್ಮದ ರಕ್ಷಣೆ ಮಾಡಿಕೊಳ್ಳುವುದು ತುಂಬ ಮುಖ್ಯ. ಕಾಲಕಾಲಕ್ಕೆ ಸಿಗುವ ಹಣ್ಣುಗಳ ರಸವನ್ನು ಬಳಸುವುದರಿಂದ ಚರ್ಮದ ರಕ್ಷಣೆ ಮಾಡಬಹುದು. ಅವುಗಳಲ್ಲಿ ಟೊಮ್ಯಾಟೊ, ಪಪಾಯ, ಸೇಬು, ಕಲ್ಲಂಗಡಿ ಹಾಗೂ ಆಲೂಗಡ್ಡೆ ಇವುಗಳ ರಸವನ್ನು ಚರ್ಮ ಅಥವಾ ಮುಖಕ್ಕೆ ಮಸಾಜ್ ಮಾಡುವುದರಿಂದ ಚರ್ಮ ಹೊಳಪು ಮತ್ತು ಕಾಂತಿಯಿಂದ ಇರುತ್ತದೆ. ಗಸಗಸೆಯನ್ನು ನೆನೆಸಿ ರುಬ್ಬಿ ಅದರ ರಸ ತೆಗೆದು ವಾರಕ್ಕೊಮ್ಮೆ ಮಸಾಜ್ ಮಾಡುವುದರಿಂದ ಚರ್ಮದ ಮೇಲಿರುವ ಕಪ್ಪು ಕಲೆ ಮಾಯವಾಗುತ್ತದೆ. ಮುಂಜಾನೆ ಮೂಡುವ ಇಬ್ಬನಿ ಹನಿಯನ್ನು ಚರ್ಮಕ್ಕೆ ಹಚ್ಚುವುದರಿಂದ ಯಾವುದೇ ರೀತಿಯ ಚರ್ಮದ ಅಲರ್ಜಿ ಕಡಿಮೆಯಾಗುತ್ತದೆ. ಬಾಳೆಹಣ್ಣಿನ ಸಿಪ್ಪೆಯ ಒಳಭಾಗದಲ್ಲಿರುವ ಬಿಳಿ ಗೆರೆಯನ್ನು ಮೊಸರಿನ ಜೊತೆ ಬೆರೆಸಿ ಹಚ್ಚುವುದರಿಂದ ವೈಟ್ ಹೆಡ್ಸ್ ಹಾಗೂ ಕಪ್ಪು ಕಲೆ ಮಾಯವಾಗುತ್ತದೆ. ಪ್ರತಿದಿನ ಬೆಳಗ್ಗೆ ಎದ್ದ ನಂತರ ವಾಟರ್ ಪುಲ್ಲಿಂಗ್ ಅಂದರೆ ಬಾಯಿ ಒಳಗೆ ನೀರು ತುಂಬಿಕೊಂಡು ಮುಖಕ್ಕೆ ಚೆನ್ನಾಗಿ ನೀರು ಹಾಕಿಕೊಳ್ಳಬೇಕು. ಇದರಿಂದ ಚರ್ಮ ಬೇಗ ಸುಕ್ಕುಗಟ್ಟುವುದಿಲ್ಲ. ದಿನ 5ರಿಂದ 10 ಕರಿಬೇವಿನ ಎಲೆಗಳನ್ನು ತಿನ್ನಬೇಕು. ಕರಿಬೇವಿನ ಎಲೆಯಲ್ಲಿರುವ ವಿಟಮಿನ್ ಇ ಚರ್ಮದ ಆರೋಗ್ಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಮತ್ತು ಮೊಡವೆ ಮುಂತಾದ ಚರ್ಮ ರೋಗವನ್ನು ತಡೆಯುತ್ತದೆ. ಬೆಳಗ್ಗೆ ಎದ್ದ ಕೂಡಲೇ 3-4 ಗ್ಲಾಸ್ ನೀರನ್ನು ಕುಡಿಯಬೇಕು. ನೀರು ಕುಡಿದಷ್ಟು ಚರ್ಮದ ಕಾಂತಿ ಹೆಚ್ಚುತ್ತದೆ ಮತ್ತು ಚರ್ಮ ಆರೋಗ್ಯವಾಗಿರುತ್ತದೆ. ಬಟಾಣಿ, ಹೆಸರು, ಅಲಸಂಡೆ, ಗೋಧಿ, ಕಡಲೆಕಾಳು ಇವುಗಳನ್ನು ಮೊಳಕೆ ಕಟ್ಟಿ ಒಣಗಿಸಿ ಪುಡಿ ಮಾಡಿ ಫೇಸ್ ಪ್ಯಾಕ್ ರೀತಿ ಉಪಯೋಗಿಸಿದರೆ ಮುಖ ಸ್ವಚ್ಛವಾಗುತ್ತದೆ. ಇದರಿಂದ ಮುಖದಲ್ಲಿ ಆದ ಕಪ್ಪು ಕಲೆ, ಮೊಡವೆ, ಬ್ಲ್ಯಾಕ್ ಹೆಡ್ಸ್ ಮುಂತಾದ ರೋಗಗಳನ್ನು ಗುಣಪಡಿಸಬಹುದು. ಕಿತ್ತಳೆ, ಲಿಂಬೆ, ಕಲ್ಲಂಗಡಿ, ದಾಳಿಂಬೆ, ಪಪಾಯ ಮುಂತಾದ ಹಣ್ಣುಗಳ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಅದಕ್ಕೆ ಗಂಧದ ಪುಡಿ ಸೇರಿಸಿ ಫೇಸ್ ಪ್ಯಾಕ್ ರೀತಿ ಉಪಯೋಗಿಸಿದರೆ ಕೂಡ ಚರ್ಮ ಶುಭ್ರವಾಗುತ್ತದೆ ಮತ್ತು ಮುಖ ಕಾಂತಿಯುತವಾಗುತ್ತದೆ. ಇದನ್ನು ಸ್ನಾನಕ್ಕೆ ಇಡೀ ಮೈಗೆ ಕೂಡ ಬಳಸಬಹುದು. ಬೆಣ್ಣೆಯಿಂದ ಮುಖ, ಕುತ್ತಿಗೆ ಮುಂತಾದ ಚರ್ಮ ಕಪ್ಪಾದ ಭಾಗಗಳಿಗೆ ಮಸಾಜ್ ಮಾಡುವುದರಿಂದ ಕಪ್ಪು ಕಲೆ ಮತ್ತು ಕೊಳೆಯನ್ನು ಕಡಿಮೆ ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.